ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಂದಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರಿಂದ ನಿಮಗೆ ಯಾವ ಮೆಸೇಜ್ ಬರ್ತಾ ಇದೆ ಅಂದರೆ, ನಿಮ್ಮೊಳಗೆ ಒಂದು ದಿವ್ಯ ಶಕ್ತಿ ಅಡಗಿದೆ. ಅದನ್ನು ಯಾವ ಸಮಯದಲ್ಲಿ ನೀವು ಯಾವ ರೀತಿ ಜಾಗೃತಗೊಳಿಸ್ತೀರೋ ಹಾಗೆ ನಿಮಗೆ ಸಿಕ್ಕ ಜೀವನದ ಬಗ್ಗೆ ಯಾವುದೇ ಒಂದು ಸಂತೋಷ ನಿಮ್ಮ ಜೀವನದಲ್ಲಿ ಸಿಕ್ಕಿದೆ ಅಂದರೆ ಅದ್ರ ಬಗ್ಗೆ ನೀವು ಯಾವ ರೀತಿಯ ಕೃತಜ್ಞತೆಯನ್ನು ಸಲ್ಲಿಸ್ತೀರೋ ಅದಕ್ಕೆ ತಕ್ಕ ಹಾಗೆ ಮರಳಿ ಆ ಕೃತಜ್ಞತೆಯ ಭಾವ ಅದು ನಿಮ್ಮ ಜೀವನದಲ್ಲಿ ಮತ್ತೆ ಸಂತೋಷವನ್ನೇ ತುಂಬಿಸುತ್ತೆ ಸ್ನೇಹಿತರೆ. ಇದೇ ಪ್ರಕೃತಿಯ ಒಂದು ವಿಶಿಷ್ಟವಾದ ರಹಸ್ಯವಾಗಿದೆ ಅನ್ನುವ ಮೆಸೇಜ್ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ರೀಡಿಂಗಲ್ಲಿ ಇದೇ ಮೆಸೇಜ್ ಇರುತ್ತೆ. ಅಂದರೆ ನೀವು ಅಂದರೆ ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದೆಲ್ಲ ಸಿಕ್ಕಿದೆಯೋ, ಅಂದರೆ ಕಷ್ಟನೇ ಸಿಕ್ಕಿರೋದಿಲ್ಲ. ಮೊದಲು ನಮ್ಮ ಜೀವನ ಕಷ್ಟದಿಂದನೇ ಶುರುವಾಗಿರೋದಿಲ್ಲ ಅಲ್ವಾ? ನಂತರದ ದಿನಗಳಲ್ಲಿ ಕರ್ಮಕ್ಕನುಸಾರವಾಗಿ ನಾವು ಕಷ್ಟ ದುಃಖ ಎಲ್ಲವನ್ನ ಅನುಭವಿಸ್ತೀವಿ. ಅದೇ ತರಹ ನಮ್ಮ ಜೀವನದಲ್ಲಿ ನಮಗೆ ಏನೆಲ್ಲ ಸುಖ ಸಿಕ್ಕಿದೆಯೋ, ಸಂತೋಷದ ಕ್ಷಣಗಳು ಸಿಕ್ಕಿದವೋ, ನಮ್ಮನ್ನು ಒಂದು ಸ್ವಲ್ಪ ದಿನನೇ ಆಗಲಿ ಚೆನ್ನಾಗಿ ನೋಡಿಕೊಂಡೋರು, ಇಲ್ಲ ಕೇರ್ ಮಾಡಿ ನಮಗೆ ಪ್ರೀತಿ ಕೊಟ್ಟೋರು, ಈ ರೀತಿ ಎಲ್ಲ ಅನುಭವವನ್ನು ನಾವು ಪಡ್ಕೊಂಡಿರ್ತೀವಿ. ಒಂದು ಒಳ್ಳೆಯ ಊಟ ಸಿಕ್ಕಿದೆ, ಒಂದು ಒಳ್ಳೆಯ ಜೀವನ ಸಿಕ್ಕಿದೆ, ಒಂದು ಒಳ್ಳೆಯ ನೆಲೆ ಸಿಕ್ಕಿದೆ, ಇವೆಲ್ಲವೂ ಕೂಡ ಇವೆಲ್ಲವಕ್ಕೂ ಕೂಡ ನಾವು ಒಂದು ಕೃತಜ್ಞತಾ ಭಾವವನ್ನು ಸಲ್ಲಿಸಿದಾಗ ಅದಕ್ಕೆ ತಕ್ಕ ಹಾಗೆ ಆ ಕೃತಜ್ಞತೆ, ಅದಕ್ಕೆ ತಕ್ಕ ಹಾಗೆ ಆ ಗುರುವಾಗಿರ್ಬೋದು, ದೇವರಾಗಿರ್ಬೋದು, ನಾವು ಬ್ರಹ್ಮಾಂಡ ಈ ಎಲ್ಲವನ್ನು ನಾವು ಒಂದೇ ಸಾಲಲ್ಲಿ ಇಡಬೇಕಾಗತ್ತೆ. ಅಂದರೆ ಈ ಬ್ರಹ್ಮಾಂಡದ ಶಕ್ತಿಯೇ ನಮಗೆ ಈ ರೀತಿ ಗುರುವಾಗಿ ದೈವವಾಗಿ ನಮ್ಮನ್ನು ಒಂದು ಮಾರ್ಗದರ್ಶನ ಮಾಡುತ್ತೆ, ನಮಗೆ ಬೇಕಾದದನ್ನೆಲ್ಲ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಒಂದು ಕೃತಜ್ಞತಾ ಭಾವವನ್ನು ಹೊಂದಿದಾಗ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು, ಅಂದರೆ ನಾವು ಏನಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀವಲ್ವ ಅದೇ ವಿಚಾರಗಳು ನಮ್ಮ ಜೀವನದಲ್ಲಿ ಮರಳಿ ಮರಳಿ ನಮಗೆ ಸಿಗಲಿಕ್ಕೆ ಶುರುವಾಗ್ತವೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಹಾಗಾದರೆ ಇವತ್ತಿನ ರೀಡಿಂಗ್ ನೋಡೋಣ. ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ರು ನಿಮ್ಮ ಮನಸ್ಸಲ್ಲಿ ಯಾವ ರೀತಿಯ ಆತಂಕಗಳಿದಾವೋ ಗೊತ್ತಿಲ್ಲ. ಯಾಕಂದರೆ ನೀವು ಒಂದು ಗುರುವನ್ನು ನಂಬಿರ್ತೀರಾ, ಒಂದು ಶಕ್ತಿಯನ್ನು ನಂಬಿ ನಡೀತಾ ಇರ್ತೀರಾ. ಅಂದರೆ ನಿಮ್ಮ ಮನಸ್ಸಲ್ಲಿ ಆ ಸಮಯದಲ್ಲಿ ಯಾವ ಆತಂಕಗಳಿಗೆ ನೀವು ಒಳಗಾಗಿರ್ತೀರೋ ಅದಕ್ಕೆ ತಕ್ಕ ಹಾಗೆ ಆ ದೈವದಿಂದ ದೈವಿಕ ಅನುಭವಗಳ ಶಕ್ತಿ ನಿಮಗೆ ಒಂದು ರೀತಿಯ ಮಾರ್ಗದರ್ಶನ ಮಾಡ್ತಾ ಇರುತ್ತೆ, ಸಾಂತ್ವನ ನೀಡ್ತಾ ಇರುತ್ತೆ, ಧೈರ್ಯವನ್ನು ತುಂಬ್ತಾ ಇರುತ್ತೆ. ಅದೇ ಪ್ರಕಾರ ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೋ ಆ ಸ ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಆ ದೈವದಿಂದ, ನೀವು ನಂಬಿರುವ ಗುರುವಿನಿಂದ, ನೀವು ನಂಬಿರುವ ದೇವರಿಂದ, ಬ್ರಹ್ಮಾಂಡದ ಕಡೆಯಿಂದ ನಿಮ್ಗೆ ಯಾವ ರೀತಿಯ ಮೆಸೇಜ್ ಬರ್ತಾ ಇದೆ ಅಂದರೆ ಸ್ನೇಹಿತರೆ, ನಿಮ್ಮೊಳಗೆ ಅಡಗಿರುವ ಒಂದು ಅಲೌಕಿಕ ಪವಿತ್ರ ಶಕ್ತಿಯ ಬಗ್ಗೆ ಇಲ್ಲಿ ಒಂದು ಸೂಚನೆ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮಲ್ಲೂ ಕೂಡ ಕೆಲವು ಅಲೌಕಿಕ ಶಕ್ತಿಗಳಿದ್ದಾವೆ, ಅವುಗಳನ್ನು ಜಾಗೃತಗೊಳಿಸಿಕೊಳ್ಳುವ ಸಮಯ ಬಂದಾಗಿದೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಮೊದಲನೇದಾಗಿ ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಿದ್ರೋ ಅವರಿಗೆ ರೆಸನೇಟ್ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಅವರ ಜೀವನದಲ್ಲಿ ಒಂದು ಕನಸು ಅಂತ ಇದ್ದೇ ಇರುತ್ತೆ, ಒಂದು ಇಚ್ಛೆಯನ್ನು ಇಟ್ಕೊಂಡೇ ಇರ್ತಾರೆ. ಆ ಇಚ್ಛೆ ಈಡೇರಬೇಕು. ಅದು ಯಾವುದೋ ಒಂದು ಇಚ್ಛೆ ಆಗಿರ್ಬೋದು, ನಿಮ್ಮ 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 ಇಚ್ಛೆಗಳಾಗಿರ್ತವೆ. ಹಾಗಾಗಿ ನಿಮ್ಮ ಇಚ್ಛೆಗಳು ಏನೇ ಇರಲಿ, ನಿಮ್ಮ ಕನಸುಗಳು ಏನೇ ಇರಲಿ, ಅವುಗಳನ್ನು ನೀವು ಮೊದಲು ದೃಢಗೊಳಿಸ್ಕೊಳ್ಬೇಕು. ನನ್ನ ಕನಸು ಇದಾಗಿದೆ, ಅದನ್ನು ನೀವು ಕಲ್ಪನೆಯಲ್ಲಿ ತಂದ್ಕೊಳ್ಬೇಕು. ಕಲ್ಪನೆಯಲ್ಲಿ ತಂದ್ಕೊಂಡ ತಕ್ಷಣವೇ ಆ ವಿಚಾರ ವಾಸ್ತವವಾಗಿ ಬದಲಾಗೋದಿಲ್ಲ. ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕವಾಗಿ ಒಂದು ಪ್ರಯತ್ನವನ್ನು ಮಾಡಬೇಕು. ಅದು ಅಂದರೆ ನೀವೊಂದು ಒಳ್ಳೆಯ ಕೆಲಸವನ್ನು ಪಡೆದುಕೊಳ್ಳುವ ಕನಸಾಗಿರ್ಬೋದು, ಕಲ್ಪನೆ ಆಗಿರ್ಬೋದು, ಇಲ್ಲ ಮನೆ ಕಟ್ಟುವ ಕನಸಾಗಿರ್ಬೋದು, ಕಲ್ಪನೆ ಆಗಿರ್ಬೋದು, ನೀವು ಅದನ್ನು ಮಾಡ್ಕೊಳ್ಬೇಕು.
ನಾವು ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಒಂದು ಗುರಿ ಹೊಂದದೆ ಏನನ್ನೂ ಪಡೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಮೊದಲು ನಮ್ಮ ಜೀವನದಲ್ಲಿ ನಾವು ಇಂಥ ಕೆಲಸವನ್ನು ಪಡೆದುಕೊಳ್ಬೇಕು, ಇಂಥ ಕೆಲಸವನ್ನು ಆರಿಸ್ಕೊಳ್ಬೇಕು, ಇಂಥ ಜೀವನವನ್ನು ನಡೆಸಬೇಕು, ಈ ರೀತಿಯಾಗಿ ಬದುಕಬೇಕು, ನಾವೊಂದು ಒಳ್ಳೆಯ ಉದ್ದೇಶವನ್ನು ಹೊಂದಬೇಕು, ಒಳ್ಳೆಯ ಕರ್ಮವನ್ನು ಮಾಡಬೇಕು ಅಂತೇಳಿ ನಾವು ಮೊದಲು ಚಿಂತಿಸಬೇಕು. ನಂತರ ಅದನ್ನು ನಾವು ಕಲ್ಪಿಸ್ಕೊಳ್ಬೇಕು. ನನ್ನ ಮನೆ ಇದೇ ರೀತಿ ಇರಬೇಕು, ಸುಂದರ ಮನೆ ಆಗಿರಬೇಕು, ಅದು ಇದೇ ರೀತಿ ನಾನು ಕಟ್ಟಬೇಕು, ಅದರಲ್ಲಿ ನಾನು ಇದೇ ರೀತಿ ಬಣ್ಣದ ಪೇಂಟಿಂಗ್ ಮಾಡಬೇಕು, ಇದೇ ರೀತಿ ಇರಬೇಕು, ಅದೇ ರೀತಿಯಲ್ಲಿ ನಾನು ಅದರಲ್ಲಿ ನೆಮ್ಮದಿಯಾಗಿ ಒಂದು ಸುಖಕರವಾದ ಜೀವನ ನಡೆಸಬೇಕು ಅಂತೇಳಿ ಮೊದಲು ಕಲ್ಪನೆಯನ್ನು ಮಾಡಬೇಕು. ನಂತರ ಆ ಕಲ್ಪನೆಗೆ ತಕ್ಕ ಹಾಗೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಇದನ್ನು ಗ್ರ್ಯಾಟಿಟ್ಯೂಡ್ ಅಂತಾರೆ. ನಾವು ನಮಗೆ ಏನು ಸಿಕ್ಕಿದೆಯೋ ಅದಕ್ಕೆ ಮೊದಲು ನಾವು ಕೃತಜ್ಞತಾ ಭಾವರಾಗಿರ್ಬೇಕು. ಇದರ ಕೃತಜ್ಞತೆಯನ್ನು ಸಲ್ಲಿಸ್ತಾ ಹೋದಷ್ಟು ಬ್ರಹ್ಮಾಂಡಕ್ಕೆ, ಅಂದರೆ ನಮಗೀಗ ಒಂದು ಒಳ್ಳೆಯ ಜೀವನ ಸಿಕ್ಕಿದೆ, ಇವತ್ತು ನಮಗೊಂದು ಒಳ್ಳೆಯ ಊಟ ಸಿಕ್ಕಿದೆ, ನಾವು ಆರೋಗ್ಯವಾಗಿದ್ದೀವಿ ಅಂದರೆ ಅದಕ್ಕೆಲ್ಲ ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಹೋದಾಗ ಆ ಭಗವಂತ ಕೂಡ ಆ ಭಗವಂತ ಕೂಡ ಆ ಬ್ರಹ್ಮಾಂಡ ಕೂಡ ಅದನ್ನು ಯಾವುದೇ ರೀತಿ ಶಕ್ತಿ ಅಂದ್ಕೊಳ್ರಿ, ಗುರು ಶಕ್ತಿ ಅಂದ್ಕೊಳ್ರಿ, ಅಂದರೆ ಎಲ್ಲ ಶಕ್ತಿಗಳು ಒಂದೇ ಅಂತ ನಾನು ತಿಳಿಸಿದ್ದೀನಿ ಸ್ನೇಹಿತರೆ. ಅದನ್ನು ನಾವು ವಿವಿಧ ರೂಪದಲ್ಲಿ ಆ ಶಕ್ತಿಯನ್ನು ಗುರುತಿಸ್ತೀವಷ್ಟೇ. ಗುರುವಿನ ರೂಪದಲ್ಲಾಗಿರ್ಬೋದು, ದೈವದ ರೂಪದಲ್ಲಾಗಿರ್ಬೋದು, ಬ್ರಹ್ಮಾಂಡದ ರೂಪದಲ್ಲಾಗಿರ್ಬೋದು. ಅಂದರೆ ನಾವು ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಅದನ್ನು ಮೊದಲು ಕಲ್ಪನೆ ಮಾಡ್ಕೊಳ್ಬೇಕು, ಅದನ್ನು ಅನುಭವಿಸಬೇಕು ಬೇಕು. ನಂತರ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಾಗ ಖಂಡಿತವಾಗಿಯೂ ಅದು ನಮ್ಮ ಅದು ನಮ್ಮ ಕಡೆ ಆಕರ್ಷಣೆ ಆಗುತ್ತೆ. ನಾವು ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಕನಸೇ ಇಲ್ಲದ ಜೀವನದಲ್ಲಿ ನಾವು ಏನನ್ನೂ ಸಾಕಾರಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ಕನಸು ಕಾಣಬೇಕು, ಇಲ್ಲ ಅಂತಲ್ಲ. ಕನಸು ಕಂಡ ತಕ್ಷಣ ಕನಸು ನನಸಾಗತ್ತೆ ಇಲ್ಲ ಆಗಲ್ಲ ಅಂತೇಳಿ ನಾವೇ ತೀರ್ಮಾನ ಮಾಡೋ ಹಾಗಿಲ್ಲ. ಕನಸು ಕಾಣಬೇಕು, ಅದನ್ನು ಕಲ್ಪನೆ ರೂಪಕ್ಕೆ ತರಬೇಕು, ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಆಗ ಈ ಪ್ರಕೃತಿಗೆ, ಈ ಬ್ರಹ್ಮಾಂಡಕ್ಕೆ, ನಾವು ನಂಬಿದ ದೇವರಿಗೆ, ಗುರುವಿಗೆ ಎಲ್ಲವನ್ನ ತಂದುಕೊಡುವ ಶಕ್ತಿ ಇರುತ್ತೆ. ಆದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ರೀತಿ ನೀತಿಗಳು ಇರಬೇಕಲ್ವಾ? ತಕ್ಕ ಹಾಗೆ ನಮ್ಮ ಕರ್ಮಗಳು, ದಿನನಿತ್ಯದ ದೈನಂದಿನ ಕರ್ಮಗಳು ಅದಕ್ಕೆ ಪ್ರತಿಸ್ಪಂದಿಸಬೇಕು. ಆಗ ಅವರ ಆಗ ಅವರ ಆಶೀರ್ವಾದಕ್ಕೂ ನಮ್ಮ ಕಲ್ಪನೆಗೂ ನಮ್ಮ ಪ್ರಯತ್ನಕ್ಕೂ ಒಂದೇ ರೀತಿಯಲ್ಲಿ ಫಲ ಸಿಗಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಸಾಯಿ ಟ್ಯಾರೋ ಸಂದೇಶದಲ್ಲಿ ಕೃತಜ್ಞತೆಯ ಬಗ್ಗೆನೇ ನನಗೆ ಕಾರ್ಡ್ ಬಂದಿತ್ತು. ಹಾಗಾಗಿ ಕೃತಜ್ಞತರಾಗಿರಬೇಕು ಅನ್ನುವ ವಿವರಣೆಯನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ನಮ್ಗೆ ಏನು ಸಿಕ್ಕಿದೆಯೋ ಆ ಜೀವನದ ಬಗ್ಗೆ ನಾವು ಮೊದಲು ಕೃತಜ್ಞತರಾಗಿರಬೇಕು ಆಗಿರಬೇಕು. ಅಂದರೆ ನಮ್ಮ ಜೀವನದಲ್ಲಿ ನಮಗೆ ತುಂಬ ಕಷ್ಟನೇ ಸಿಕ್ಕಿದೆ, ಆ ಕಷ್ಟ ಸಿಕ್ಕಿದೆಯಲ್ಲ ಅದಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಿದ್ದೀನಿ ಅಂತ ಹೇಳಿ ಅಂದ್ಕೊಂಡು ಒಪ್ಕೊಂಡ್ಬಿಡ್ಬೇಕಾ? ಹಾಗಾದರೆ ಅದೇ ನನಗೆ ಮರಳಿ ಸಿಗುತ್ತೆ ಅಂತೇಳಿ ನಿಮ್ಮ ಪ್ರಶ್ನೆ ಆಗಿರ್ಬೋದು ಸ್ನೇಹಿತರೆ. ಈ ರೀತಿ ಪ್ರಶ್ನೆ ಬರಲ್ಲ ಅಂತಲ್ಲ, ಯಾಕಂದರೆ ವಿಡಿಯೋನ ನೀವು ನೋಡ್ತಾ ಇದ್ದೀರಿ ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಕಷ್ಟ ಸಿಕ್ಕಿದೆ ಅಂದರೆ ಅದಕ್ಕೂ ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಾ ಹಾಗಾದರೆ ಅಂತ ಹೇಳಿ ಕೆಲವರ ಪ್ರಶ್ನೆ ಆಗಿರುತ್ತೆ. ಕಷ್ಟವನ್ನು ಆ ಕಷ್ಟದ ಸಮಯದಲ್ಲಿ ನಾವೇನು ಅಂದ್ಕೊಳ್ಬೇಕು ಅಂದರೆ ನಮಗೆ ಒಳ್ಳೆಯದು ಸಿಕ್ಕಿತ್ತು, ನಮ್ಮ ತಪ್ಪು ನಿರ್ಧಾರಗಳಿಂದ ಕೆಲವೊಂದು ಸರಿ ನಾವೇ ಕಷ್ಟಗಳಿಗೆ ಗುರಿಯಾಗಿದ್ದೀವಿ, ಕರ್ಮಗಳಿಗೆ ತಕ್ಕ ಹಾಗೆ ನಮಗೆ ಫಲ ಸಿಕ್ಕಿದೆ. ಯಾವುದೂ ಕೂಡ ನೇರವಾಗಿ ಬಂದು ನಮಗೆ ಸಿಗೋದಿಲ್ಲ, ಯಾವುದೂ ಕೂಡ ನೇರವಾಗಿ ಬಂದು ಆಪತ್ತಾಗಲಿ ಒಳ್ಳೇದಾಗಲಿ ಬಂದು ತಲುಪೋದಿಲ್ಲ, ಕರ್ಮಕ್ಕೆ ತಕ್ಕ ಹಾಗೆ ತಲುಪಿರುತ್ತೆ. ಅದನ್ನು ನೆನ್ಪಿಟ್ಕೊಳ್ಬೇಕಲ್ವಾ? ನಾವೀವಿ ನಾವು ಏನು ಕೊಡ್ತಾ ಇದೀವಿ ಅಂತ ಮೊದಲು ಯೋಚನೆ ಮಾಡಬೇಕಾ? ನಾವು ನಮಗೆ ಸಿಗೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀವಿ ಹೊರತು ನಾವು ಏನು ಕೊಡ್ತಾ ಇದ್ದೀವಿ ಇಲ್ಲಿಗೆ ಅಂತಲೂ ಕೂಡ ನಾವು ಅರ್ಥ ಮಾಡ್ಕೊಂಡಾಗ ಈ ಪ್ರಶ್ನೆ ಯಾರಲ್ಲೂ ಮೂಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಬೇಕು, ಒಂದು ಒಳ್ಳೆಯ ಕೆಲಸ ಪಡ್ಕೊಳ್ಬೇಕು, ಒಂದು ಒಳ್ಳೆಯ ಜೀವನವನ್ನು ಪಡ್ಕೊಳ್ಬೇಕು ಅಂದರೆ ಮೊದಲು ನೀವು ಅದರ ಬಗ್ಗೆ ಒಂದು ಕಲ್ಪನೆಯನ್ನು ಮಾಡ್ಕೊಳ್ಬೇಕು, ಒಂದು ಕನಸನ್ನು ಕಾಣಬೇಕು. ಅದಕ್ಕೆ ತಕ್ಕ ಹಾಗೆ ಛಲದಿಂದ ಒಂದು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಾಗ ಅದಕ್ಕೆ ತಕ್ಕ ಹಾಗೆ ಹಾಗೆ ನಮಗೆ ಒಂದು ಜೀವನ ಸಿಕ್ಕಿದೆ. ನಾವು ಕೂಡ ಕೈಕಾಲು ಗಟ್ಟಿ ಇದ್ದಾವೆ, ಯಾವುದೇ ರೀತಿ ಊನರಲ್ಲ, ಒಂದು ಒಳ್ಳೆಯ ಆರೋಗ್ಯ ಸಿಕ್ಕಿದೆ, ಈ ರೀತಿಯಲ್ಲಿ ನಾವು ಇದ್ದೀವಿ ಅಂದರೆ ಖಂಡಿತವಾಗಿ ಅದಕ್ಕೂ ಕೂಡ ನಾವು ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ನಮ್ಗೆ ಇಷ್ಟಾದರೂ ಆರೋಗ್ಯ ಕೊಟ್ಟಿದೆಯಾ, ಕೈಕಾಲು ಗಟ್ಟಿ ಕೊಟ್ಟಿದೆಯಾ, ದುಡಿಯುವಂಥ ಶಕ್ತಿ ಕೊಟ್ಟಿದೆಯಾ, ನಿನಗೆ ಕೃತಜ್ಞತೆ ತಂದೆ ಅಂತೇಳಿ ನಾವು ಕೃತಜ್ಞತೆಯನ್ನು ಸಲ್ಲಿಸಿದಾಗ ಏನಾಗುತ್ತೆ ಅಂದರೆ ಆ ಗುರುವು ಪ್ರಸನ್ನರಾಗ್ತಾರೆ. ನಾನು ಕೊಟ್ಟಿದ್ರ ಬಗ್ಗೆ ಇವನಿಗೆ ಒಂದು ಅರಿವಿದೆ, ಒಂದು ಒಳ್ಳೆಯ ಭಾವನೆ ಇದೆ, ಹಾಗಾಗಿ ಇವನಿಗೆ ನಾನು ಒಳ್ಳೆಯದನ್ನು ಮಾಡಬೇಕು ಅನ್ನುವ ಮರಳಿ ಮರಳಿ ಅವ್ನು ಬಯಸ್ತಾ ಇರೋದನ್ನೇ ಕೊಡಬೇಕು ಅಂತ ಹೇಳಿ ಆ ಬ್ರಹ್ಮಾಂಡ ನಮಗೆ ಅದನ್ನೇ ಕೊಡುತ್ತೆ ಸ್ನೇಹಿತರೆ. ಇದನ್ನೇ ಗ್ರ್ಯಾಟಿಟ್ಯೂಡ್ ಅಂತ ಹೇಳೋದು. ಗ್ರ್ಯಾಟಿಟ್ಯೂಡ್ ಮೂಲಕ ನಾವು ಕೆಲವೊಂದನ್ನು ಆಕರ್ಷಣೆ ಮಾಡ್ಕೊಳ್ತೀವಿ ಅಂದ್ವಲ್ಲ, ಅದನ್ನು ಇದೇ ಥರ ಮಾಡ್ಕೊಳ್ಳೋದು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಇವತ್ತು ಬಂದಿದ್ದು ಗ್ರ್ಯಾಟಿಟ್ಯೂಡ್ ಕಾರ್ಡೇ, ಹಾಗಾಗಿ ಅದರ ಬಗ್ಗೆ ನಾನು ಇಲ್ಲಿ ವಿಸ್ತಾರವನ್ನು ಕೊಡ್ತಾ ಇದ್ದೀನಿ. ನೀವು ಬಯಸಿದ್ದು ಸಿಗಬೇಕು ಅಂದರೆ ನಿಮ್ಮಲ್ಲಿ ಒಂದು ಎನರ್ಜಿ ಇದೆ, ಅದೇ ಪ್ರೀತಿ ಮತ್ತು ಆತ್ಮವಿಶ್ವಾಸದ ಶಕ್ತಿ. ಒಳ್ಳೆಯ ಕೆಲಸ ಆಗಿರ್ಬೋದು, ಒಂದು ಒಳ್ಳೆಯ ರಿಲೇಷನ್ಶಿಪ್ ಆಗಿರ್ಬೋದು, ಸಂತೋಷ, ನೆಮ್ಮದಿ, ಆರೋಗ್ಯ, ಇದೆಲ್ಲದರ ಒಂದೇ ರಹಸ್ಯ ಪ್ರೀತಿ. ಪ್ರೀತಿ ಪ್ರೀತಿ ಅನ್ನುವುದು ಕೇವಲ ಒಂದು ಎಮೋಷನ್ ಅಲ್ಲ, ಅದು ಒಂದು ಕಾಸ್ಮೆಟಿಕ್ ಎನರ್ಜಿ ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕಂದರೆ ಕಾಸ್ಮೆಟಿಕ್ ಎನರ್ಜಿ ಅಂದರೆ ದೈವಿಕ ಶಕ್ತಿ, ದೇವರ ರಹಸ್ಯದ ಶಕ್ತಿ, ಬ್ರಹ್ಮಾಂಡದ ಕಣಗಳಿಂದ ಸಿಗುವ ಆಶೀರ್ವಾದದ ಫಲ ಅಂತ ಹೇಳಿ ಅರ್ಥ ಕೊಡುತ್ತೆ ಸ್ನೇಹಿತರೆ ಕಾಸ್ಮೆಟಿಕ್ ಎನರ್ಜಿ ಅಂದರೆ. ಕಾಸ್ಮೆಟಿಕ್ ಎನರ್ಜಿ ಕೂಡ ಇಲ್ಲಿ ಕಾರ್ಡಲ್ಲಿ ರೆಸಿನೇಟ್ ಆಗ್ತಾ ಇತ್ತು, ಅದನ್ನು ಹಾಗಾಗಿ ನಾನು ಇಲ್ಲಿ ಇದನ್ನು ವಿಸ್ತಾರ ಮಾಡ್ತಾ ಇದ್ದೀನಿ. ಅಂದರೆ ನಮ್ಮ ಜೀವನದಲ್ಲಿ ಅಂದರೆ ನಿಮ್ಮ ಪ್ರತಿ ಆಸೆಗಳನ್ನು ಆಕರ್ಷಣೆ ಮಾಡುತ್ತೆ. ನಿಮ್ಮ ಕನಸು, ಇಚ್ಛೆ, ಪರ್ಸನಲ್ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಯಾವುದೇ ರೀತಿಯ ಒಂದು ಜೀವನದಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ರೆ, ಒಂದು ಪಡ್ಕೊಳ್ಬೇಕು ಅಂತ ಇದ್ದರೆ ಆ ವಿಚಾರದ ಬಗ್ಗೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಪ್ರೀತಿಯಿಂದಲೇ ನೀವು ಎಲ್ಲ ಶಕ್ತಿಯನ್ನು ಆಕರ್ಷಣೆ ಮಾಡ್ಕೊಳ್ಬೋದು. ಪ್ರೀತಿಯಿಂದ ನೀವು ಏನನ್ನಾದರೂ ಗೆಲ್ಬೋದು, ಭಗವಂತನನ್ನು ಕೂಡ ಗೆಲ್ಬೋದು ಅನ್ನುವ ಮೆಸೇಜಲ್ಲಿ ಕೆಲವರ ವಿಚಾರದಲ್ಲಿ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ಪ್ರೀತಿಯಿಂದ ಒಬ್ಬರಿಗೆ ವಿಷವನ್ನು ಕೊಡಿಸ್ಬೋದು, ಆದರೆ ದ್ವೇಷದಿಂದ ಒಬ್ಬರಿಗೆ ಔಷಧಿಯನ್ನು ಕೊಡೋದು ಕೂಡ ಕಷ್ಟ ಆಗುತ್ತೆ, ಅಂದರೆ ಪಾಯಸವನ್ನು ಕೊಡೋದು ಕೂಡ ಕಷ್ಟ ಆಗುತ್ತೆ ಅನ್ನುವ ಮೆಸೇಜಲ್ಲಿ ರೆಸಿನೇಟ್ ಆಗ್ತಾ ಇದೆ. ಹಾಗಾಗಿ ಈ ಬ್ರಹ್ಮಾಂಡದ ಒಂದು ಶಕ್ತಿ, ಅದ್ಭುತ ಶಕ್ತಿ ಅಂದರೆ ಅದು ಪ್ರೀತಿ. ಪ್ರೀತಿಯಿಂದ ನಾವು ಏನನ್ನಾದರೂ ಪಡ್ಕೊಳ್ಬೋದು. ಅಂದರೆ ನಾವು ಒಂದು ವಸ್ತು ನಮಗೆ ಸಿಕ್ಕಿದೆ, ನಮಗೊಂದು ಜೀವನ ಸಿಕ್ಕಿದೆ, ಒಂದು ಒಳ್ಳೆಯ ರೀತಿಯಲ್ಲಿ ಕೈಕಾಲು ಗಟ್ಟಿಯಾಗಿರೋದು ಅದು ಜನನ ಸಿಕ್ಕಿದೆ ಅಂದರೆ ಅದ್ರ ಬಗ್ಗೆ ನಮಗೆ ಮೊದಲು ಪ್ರೀತಿ ಇರಬೇಕು. ನನಗೆ ಸಿಕ್ಕಿದ್ರ ಬಗ್ಗೆ ಒಂದು ಕೃತಜ್ಞತಾ ಭಾವದ ಒಂದು ಪ್ರೀತಿ ಇದ್ದಾಗ ಅದಕ್ಕೆ ತಕ್ಕ ಹಾಗೆ ಆ ಪ್ರೀತಿ ಹೆಚ್ಚಾಗ್ತಾನೆ ಹೋಗುತ್ತೆ ಹೊರತು ಅಂದರೆ ತನ್ನ ಕಡೆ ಆ ಪ್ರೀತಿಯನ್ನೇ ಆಕರ್ಷಣೆ ಮಾಡ್ಕೊಳ್ತದೆ ಅಂತ ಇದರ ಅರ್ಥ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ನೀವು ಒಂದು ಪ್ರೀತಿಗೆ, ಸಕಾರಾತ್ಮಕತೆಗೆ, ಒಂದು ಕೃತಜ್ಞತೆಗೆ ಬೆಲೆ ಕೊಡಲು ಶುರು ಮಾಡಿದರೆ ತಕ್ಷಣವೇ ನಿಮ್ಮ ಸುತ್ತ ಒಂದು ಬೆಳವಣಿಗೆ ಅನ್ನೋದು ಶುರುವಾಗುತ್ತೆ. ನೀವು ಯಾವುದಕ್ಕೆ ಕೈ ಹಾಕಿದರೂ ಕೂಡ ಅಲ್ಲಿ ಒಂದು ಉದ್ಧಾರವನ್ನು, ಏಳ್ಗತಿಯನ್ನು ಕಾಣ್ತೀರಾ ಅನ್ನುವ ಎನರ್ಜಿ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಥಾಟ್ಸ್ಗಳಿಂದ ಅಂದರೆ ನಿಮ್ಮ ಯೋಚನೆಗಳಿಂದ ಯೋಚನೆಗಳಿಂದ ಹೇಗೆ ನೀವು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಜೀವನ ನಡೆಸಬಹುದು. ಈಗಿನ ಎನರ್ಜಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ತುಂಬ ಸಮಸ್ಯೆಗಳಿವೆ, ಕೊರತೆಗಳಿವೆ ಅನ್ನಿಸ್ತಾ ಇದೆ ಅಲ್ವಾ? ಅಂದರೆ ಈ ಮೆಸೇಜ್ ನಿಮಗಾಗಿಯೇ ಇದೆ. ನೀವು ಒಂದು ಒಳ್ಳೆಯ ಭಾವದಿಂದ, ಕೃತಜ್ಞತಾ ದೃಷ್ಟಿಯಿಂದ ಭಾವನೆಗಳನ್ನು ಬಾಬಾ ಅರ್ಥ ಮಾಡ್ಕೊಳ್ತಾರೆ, ಬ್ರಹ್ಮಾಂಡ ಅರ್ಥ ಮಾಡ್ಕೊಳುತ್ತೆ, ದೇವರು ಅರ್ಥ ಮಾಡ್ಕೊಳ್ತಾರೆ ಅನ್ನುವ ಒಂದು ಪ್ರೀತಿಯ ನಂಬಿಕೆಯಿಂದ ನೀವು ಬಾಬಾನಲ್ಲಿ ಏನೇ ಕೇಳ್ರಿ ಖಂಡಿತವಾಗಿಯೂ ಅದು ನೆರವೇರ್ತಾ ಹೋಗುತ್ತೆ ಸ್ನೇಹಿತರೆ.
ನೀವು ಯೋಚಿಸಿದಂತೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಕಂಡುಕೊಳ್ಳುವಂಥ ಅಯಸ್ಕಾಂತ ಶಕ್ತಿಯನ್ನು ಆ ಗುರುವು ನಿಮ್ಮೊಳಗೆ ತುಂಬಿಸುತ್ತಾರೆ. ಅಂದರೆ ಅವರು ನಿಮ್ಮ ಆತ್ಮವೇ ಆಗಿದ್ದಾರೆ. ಹಾಗಾಗಿ ನಿಮ್ಮ ಕಡೆ ಎಲ್ಲವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಆಕರ್ಷಣೆ ಮಾಡಿಕೊಳ್ಳುವ ಶಕ್ತಿಯನ್ನು ಅವರು ನಿಮ್ಮಲ್ಲಿ ಉದ್ಭವವಾಗುವಂತೆ ಮಾಡ್ತಾರೆ. ಎಷ್ಟು ಸಕಾರಾತ್ಮಕವಾಗಿ ಯೋಚಿಸ್ತೀರೋ ಯೋಜಿಸ್ತೀರೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕತೆಯ ಫಲವನ್ನು ಅನುಭವಿಸ್ತೀರಾ. ಹಾಗೆ ನೆಗೆಟಿವ್ ಆಗಿ ನೀವು ಯೋಚಿಸಿದಷ್ಟು ನಕಾರಾತ್ಮಕತೆಯೇ ತುಂಬಿ ಬರುತ್ತೆ. ಅದಕ್ಕೆ ತಕ್ಕ ಹಾಗೆ ಸಮಸ್ಯೆಗಳು ಕೂಡ ಹೆಚ್ಚುತ್ತಾನೆ ಹೋಗ್ತವೆ. ಹಾಗಾಗಿ ನಿಮ್ಮ ಮನಸ್ಥಿತಿಯನ್ನು ಮೊದಲು ಬದಲಾಯಿಸಿಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಸಿಕ್ಕಿದರ ಬಗ್ಗೆ ಕೃತಜ್ಞತೆ ಇರಲಿ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗ್ತವೆ. ಅದಕ್ಕೆ ತಕ್ಕ ಹಾಗೆ ಕೆಲವು ವಿಚಾರಗಳನ್ನು, ನಿಮಗೆ ಸಿಕ್ಕ ಅವಕಾಶಗಳನ್ನು, ನಿಮಗೆ ಸಿಕ್ಕ ಜೀವನವನ್ನು ಮೊದಲು ಪ್ರೀತಿಸುವುದನ್ನು ಕಲೀರಿ. ಪ್ರೀತಿಯಿಂದ ನೀವು ಈ ಜಗತ್ತನ್ನೇ ಗೆಲ್ಲಬಹುದು, ಅಂದರೆ ಆ ಭಗವಂತನನ್ನು ಕೂಡ ಗೆಲ್ಬಹುದು. ಜಗತ್ತಿನ ಒಂದು ರಹಸ್ಯವೂ ಕೂಡ ಅದೇ ಆಗಿದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ. ಅಂತಹ ಶಕ್ತಿಯನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅಂದರೆ ಲಾ ಆಫ್ ಅಟ್ರಾಕ್ಷನ್ ಅಂದರೆ ನಿಮ್ಮ ಆಸೆ ಇಚ್ಛೆಗಳನ್ನು ನಿಮ್ಮ ಕಡೆ ಆಕರ್ಷಿಸುವಂತಹ ಕೊಳ್ಳುವ ವಿಧಾನವೇ ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳೋದು ಸ್ನೇಹಿತರೆ. ಲಾ ಆಫ್ ಅಟ್ರಾಕ್ಷನ್ ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಲವು ಸವಾಲುಗಳನ್ನು, ಅಂದರೆ ಪ್ರಶ್ನೆಗಳನ್ನು ಮತ್ತು ಅದಕ್ಕೆ ಪರಿಹಾರಗಳನ್ನು ನೀವು ತಿಳಿದುಕೊಳ್ಳುವ ಪ್ರಯತ್ನವನ್ನು ನೀವು ಮಾಡಿದಾಗ ಖಂಡಿತವಾಗಿಯೂ ಅದಕ್ಕೆ ಪರಿಹಾರಗಳು ನಿಮ್ಮಲ್ಲೇ ಸಿಗ್ತವೆ. ನೀವು ನಂಬಿದ ಗುರುವನ್ನು ನೀವು ಎಷ್ಟು ಭಕ್ತಿಯಿಂದ ಪ್ರೀತಿ ಇಟ್ಟು ಅವರಲ್ಲೊಂದು ವಿಶ್ವಾಸವಿಟ್ಟು ಕೇಳ್ತೀರೋ ಅದಕ್ಕೆ ತಕ್ಕ ಹಾಗೆ ಅವರು ನೀವು ಏನು ಕೇಳಿದ್ರು ಖಂಡಿತವಾಗಿಯೂ ಕೊಡ್ತಾರೆ ಸ್ನೇಹಿತರೆ. ಏನು ಕೇಳಿದ್ರು ಒಂದು ಉತ್ತಮ ಜೀವನ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಉತ್ತಮ ಆರೋಗ್ಯ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಕೆಲಸಗಳು ಕೈಗೂಡಬೇಕು, ನಿಮ್ಮ ಸಾಧನೆ ನಿಮ್ಮಿಂದ ಏನಾದರೂ ಒಂದು ಸಾಧನೆ ಆಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಿ ಅಂದರೆ ನಿಮ್ಮ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕಾರಣಕ್ಕೂ ಕೊಂಚವೂ ಕೂಡ ತಾತ್ಸಾರವಿರಬಾರದು. ಅದು ಪ್ರೀತಿ ಇರಬೇಕು. ಆ ವಿಚಾರಗಳ ಬಗ್ಗೆ ಆಗಿರ್ಬೋದು, ಇಲ್ಲ ನಿಮ್ಮ ಬಗ್ಗೆ ಆಗಿರ್ಬೋದು, ಪ್ರೀತಿ ಇರಬೇಕು. ಅಂದರೆ ನೀವು ಒಂದು ಕೆಲಸವನ್ನು ಮಾಡಬೇಕು ಅಂತ ಇದ್ದೀರಾ ಅಂದರೆ ಅದ್ರ ಬಗ್ಗೆ ನಿಮಗೆ ಮೊದಲು ಪ್ರೀತಿ ಇರಬೇಕು. ಅದು ಸಿಗುತ್ತಾ ಇಲ್ಲೋ ಅನ್ನುವ ತಾತ್ಸಾರ ಇರಬಾರ್ದು ಅನ್ನೋ ವಿಚಾರ ಇಲ್ಲಿ ರೆಸಿಡೆಂಟ್ ಆಗ್ತಿದೆ. ಪ್ರೀತಿಯಿಂದ ಖುಷಿಯಿಂದ ಮಾಡಿ, ಹಾಗೆ ಅದನ್ನು ದೈವ ಕೃಪೆ ಅಂತ ಹೇಳಿ ನೀವು ಅದನ್ನು ಸ್ವೀಕಾರ ಮಾಡ್ತಾ ಹೋದಷ್ಟು ಆ ದೈವದಿಂದ, ಆ ಗುರುವಿನಿಂದ ನಿಮಗೆ ಮತ್ತಷ್ಟು ಸಿಗ್ತಾನೆ ಹೋಗುತ್ತೆ. ಯೂನಿವರ್ಸಿಗೆ ಅಂದರೆ ಭಗವಂತನಿಗೆ, ಗುರುವಿಗೆ ನೀವು ಯಾವ ರೀತಿಯಾಗಿ ದಿನನಿತ್ಯ ಒಂದು ಪ್ರಾರ್ಥನೆಯ ಮೂಲಕ ಒಂದು ಮೆಸೇಜನ್ನು ಕಳಿಸ್ತೀರೋ ಅದಕ್ಕೆ ತಕ್ಕ ಹಾಗೆ ಅವರಿಂದ ಕೂಡ ನಿಮಗೆ ಅದೇ ರೀತಿ ಪ್ರತಿಕ್ರಿಯೆ ಮೆಸೇಜ್ ದಯೆ, ಕರುಣೆ, ಪ್ರೇಮದ ರೂಪದಲ್ಲಿ ಸಿಗ್ತಾ ಹೋಗುತ್ತೆ. ಅಂದರೆ ಅವ್ರು ಕೊಡ್ತಾ ಹೋಗ್ತಾರೆ. ನೀವು ಕೊಟ್ಟ ಪ್ರೀತಿ ನಿಮ್ಮ ಕಡೆಗೆ ಆಕರ್ಷಣೆ ಆಗುತ್ತೆ. ನೀವೇನು ಕೊಡ್ತೀರೋ ಭಗವಂತನಿಗೆ ಅದೇ ಮರಳಿ ಮರಳಿ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಮನು ಅಂದರೆ ಮನುಷ್ಯರ ವಿಚಾರದಲ್ಲಿ ಅಷ್ಟೇ ಅಲ್ಲ, ನೀವು ಏನು ಕೊಡ್ತೀರೋ ಅದು ಮರಳಿ ಸಿಗುತ್ತೆ ಅನ್ನೋದಕ್ಕೆ. ದೇವರ ವಿಚಾರದಲ್ಲೂ ಅಷ್ಟೇ, ಅವರ ಪ್ರತಿಯಾಗಿ ನಿಮಗೆ ಯಾವ ರೀತಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ಕೃತಜ್ಞತಾ ಭಾವದಿಂದ ನೀವು ಪ್ರಾರ್ಥನೆಯನ್ನು ಮಾಡ್ತೀರೋ ಅದೇ ನಿಮಗೆ ಮರಳಿ ಮರಳಿ ಸಿಗ್ತಾ ಹೋಗುತ್ತೆ ಅನ್ನೋದು ಇಲ್ಲಿ ಕೆಲವರ ವಿಚಾರದಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ನಂಬಿಕೆ ಕಳ್ಕೊಬೇಡ್ರಿ, ನಂಬಿಕೆ ಕಳ್ಕೊಬೇಡಿ. ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ಖಂಡಿತವಾಗಿ ನಿಮ್ಮಿಂದ ಸಾಧನೆ ಆಗುತ್ತೆ. ನೀವು ಏನೆಲ್ಲ ಅಂದ್ಕೊಂಡಿದ್ರೋ ಆ ಸಾಧನೆ ನಿಮ್ಮಿಂದ ಆಗೇ ಆಗತ್ತೆ. ನಿಮ್ಮಲ್ಲಿ ದೃಢ ವಿಶ್ವಾಸ ಇರಬೇಕು. ಬೇಗನೆ ಎದ್ದು ನಿಂತು ನಿಮ್ಮ ಜೀವನದಲ್ಲಿ ನೀವೇನು ಮಾಡಬೇಕು ಅಂತ ಇದ್ದೀರೋ ಆ ವಿಚಾರದ ಬಗ್ಗೆ ಸ್ವಲ್ಪ ಗಮನವಿಟ್ಟು ಶ್ರದ್ಧೆಯಿಂದ ಮೊದಲು ಯೋಚಿಸಿ, ನಂತರ ಯೋಜಿಸಿ, ನಂತರ ಪ್ರಾಮಾಣಿಕವಾಗಿ ಪ್ರಯತ್ನಕ್ಕೆ ಇಳಿದಾಗ ನಿಮ್ಮ ಜೊತೆ ನಾನಿರುವ ಅನುಭವ ನಿಮಗಾಗತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗಾಗಿ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಈ ಸಮಯದಲ್ಲಿ ಅಂದರೆ ನಿಮ್ಗೆ ಏನೆಲ್ಲ ಸಿಕ್ಕಿದೆಯೋ ಆ ವಿಚಾರದ ಬಗ್ಗೆ ನೀವು ಸಂತೋಷವಾಗಿಲ್ಲ ಅಂದರೆ ಮುಂದೆ ಕೂಡ ನೀವು ಭವಿಷ್ಯದಲ್ಲಿ ಸಂತೋಷವಾಗಿರಲು ಸಾಧ್ಯನೇ ಇಲ್ಲ. ಆವಾಗಲೂ ಕೂಡ ಅದಿಲ್ಲ ಇದಿಲ್ಲ, ಸಿಕ್ಕಾಗಲೂ ಕೂಡ ಯಾವ್ದಿಲ್ಲ, ಇನ್ನೂ ಬೇಕಾಗಿತ್ತು, ಹಾಗೆ ಹೀಗೆ ಅಂತ ಹೇಳಿ ನೀವು ಬಹುಶಃ ಹೇಳಬೇಕು ಅಂದರೆ ದುಃಖದಿಂದಲೇ ಇರ್ತೀರ, ಅಂದರೆ ಅದೇ ಚಿಂತೆಯಲ್ಲೇ ಮುಳುಗಿರ್ತೀರ. ಅಂದರೆ ನಿಮಗೆ ಒಂದು ಸಣ್ಣದಾದ ಒಂದು ಸಂತೋಷ ಸಿಕ್ಕಿದೆ ಅಂದರೂ ಅದಕ್ಕೂ ಕೂಡ ನೀವು ಸಂತೋಷ ಪಡಬೇಕು ಅಲ್ವಾ? ಅದಕ್ಕೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅದು ಹೋಗಿ ಅದನ್ನೇ ಆಕರ್ಷಣೆ ಮಾಡ್ತದೆ ಅನ್ನುವ ಅದನ್ನು ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ನಿಮಗೆ ಏನು ಸಿಕ್ಕಿದೆಯೋ, ಭಗವಂತನಿಂದ ನಿಮಗೆ ಏನು ಸಿಕ್ಕಿದೆಯೋ ಅದಕ್ಕೆ ಧನ್ಯವಾದಗಳನ್ನು ಅರ್ಪಿಸೋದನ್ನು ಮರಿಬಾರ್ದು ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಹೇಗೆ ಚಮತ್ಕಾರ ಆಗುತ್ತೆ ಅಂತೇಳಿ ನೀವೇ ಆ ಬದಲಾವಣೆಯ ಮೂಲಕ ಕಂಡುಕೊಳ್ತೀರಾ. ಆರ್ಥಿಕವಾಗಿ ನಿಮಗೆ ಸ್ವತಂತ್ರತೆ ಬೇಕು ಅಂದರೆ ನಿಮ್ಮ ಬಳಿ ಇರುವ ಹಣಕ್ಕೆ ನೀವು ಗೌರವ ಕೊಡಬೇಕು, ಆ ಹಣವನ್ನು ಪ್ರೀತಿಸಬೇಕು. ಅದು ಕಡಿಮೆ ರೂಪದಲ್ಲೇ ಇರಲಿ, ಈಗ ಸದ್ಯಕ್ಕೆ ಅದು ನಿಮ್ಮ ಹತ್ರ ಒಂದು ಸಾವಿರ ರೂಪದಲ್ಲೇ ಇರಲಿ, ಆ ಸಾವಿರ ರೂಪವನ್ನೇ ನೀವು ಆ ಸಾವಿರ ರೂಪಾಯಿಗೆ ನೀವು ಬೆಲೆ ಕೊಡಬೇಕು, ಗೌರವಿಸಬೇಕು, ಪ್ರೀತಿಸಬೇಕು. ಆಗ ಹೋಗಿ ಅದು ಮತ್ತಷ್ಟು ಹಣವನ್ನು ಆಕರ್ಷಣೆ ಮಾಡಿಕೊಂಡು ಮತ್ತೆ ಬಂದು ನಿಮ್ಮನ್ನೇ ಮರಳಿ ಸೇರುತ್ತೆ. ಅಂದರೆ ನಾವು ಅವರು ನನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ಏನಾಗುತ್ತೆ ಅಂದರೆ ನಾವೆಲ್ಲೋ ಹೋದ್ವಿ ಅಂದರೆ ಅವ್ರು ತಡ್ಕೊಳ್ಳೋದಿಲ್ಲ, ಅವ್ರನ್ನ ಬಿಟ್ಟು ಸ್ವಲ್ಪ ದೂರ ಇದ್ದರೂ ಅವ್ರು ಸಹಿಸೋದಿಲ್ಲ, ಅವ್ರು ನನಗೆ ಬೇಕು, ಅವ್ರು ಬೇಕು ಅಂತೇಳಿ ಹಂಬಲಿಸ್ತಾ ಇರ್ತಾರೆ. ಅದೇ ರೀತಿ ಹಣವನ್ನು ನಾವು ಪ್ರೀತಿಸಿದಾಗ, ಗೌರವಿಸಿದಾಗ ಆ ಹಣ ಕೂಡ ನಮ್ಮನ್ನು ಅಷ್ಟೇ ಯಾವುದಾದ್ರೂ ರೂಪದಲ್ಲಿ ನೀವು ಪ್ರಯತ್ನ ಪಟ್ಟಾಗ ಆ ರೀತಿಯಲ್ಲಾದರೂ ಒಂದು ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಿ ಅಂದರೆ ಅದು ಲಾಭದ ರೂಪದಲ್ಲಾದರೂ ಕೂಡ ಅದು ನಿಮ್ಮ ಹತ್ರ ಬರಲಿಕ್ಕೆ ಪ್ರಯತ್ನ ಪಡ್ತಾನೆ ಇರುತ್ತೆ. ಅದರ ಗ್ರ್ಯಾಟಿಟ್ಯೂಡ್ ಅದು, ಅಂದರೆ ಅದರ ಕೃತಜ್ಞತಾ ಭಾವ. ಅವನು ನನಗೆ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾನೆ, ಹಾಗಾಗಿ ನಾನು ಮರಳಿ ಅವನ ಹತ್ರ ಹೋಗಬೇಕು ಅಂತ ಹೇಳಿ ಅದು ಒಂದು ವ್ಯಾಪಾರದ ಅಭಿವೃದ್ಧಿಯ ರೀತಿಯಲ್ಲಿ ನಿಮ್ಮನ್ನು ಬಂದು ಸೇರಿಕೊಳ್ಳುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಾವು ಅತ್ಯಂತವಾಗಿ ಬೇಕು ಅಂದರೆ ನಾವು ಯಾರನ್ನು ತುಂಬ ಪ್ರೀತಿಸ್ತೀವೋ ಅವರು ಬಂದು ನಮ್ಮ ಬಳಿ ಇರಲಿಕ್ಕೆ ಎಷ್ಟು ಇಷ್ಟಪಡ್ತಾರಲ್ವ. ನೀವು ಯಾವುದೋ ಒಂದು ವ್ಯಕ್ತಿಯನ್ನು ತುಂಬ ಪ್ರೀತಿಸ್ತಾ ಇದ್ದೀರಾ, ಆದರೆ ಈ ಸಮಯದಲ್ಲಿ ಆ ವ್ಯಕ್ತಿ ನಿಮ್ಮಿಂದ ಸ್ವಲ್ಪ ದೂರ ಆಗಿಬಿಟ್ಟಿದ್ದಾರೆ, ಆದರೆ ನಿಮಗೆ ಆ ವ್ಯಕ್ತಿನೇ ಬೇಕು ಅಂತೇಳಿ ಬಯಸ್ತಾ ಇದ್ದೀರಿ. ಯಾವುದೇ ಏನೇ ಆಗಿರಲಿ ನನಗೆ ಆ ವ್ಯಕ್ತಿ ಬೇಕು, ನಾನು ಅವನ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡ್ತೀನಿ, ಅವ್ನ ಪ್ರೀತಿ ಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಲ್ಲ, ಹಾಗೆ ನಿಮಗೆ ಒಂದು ಕೆಲಸ ಬೇಕು, ನಿಮಗೆ ಒಂದು ಒಳ್ಳೆಯ ಜೀವನ ಬೇಕು, ನಿಮಗೆ ಸಂಪತ್ತು ಬೇಕು ಬೇಕು ಹಾಗೆ ಒಂದು ಮನೆ ಕಟ್ಟಬೇಕು. ಈ ರೀತಿ ಇದ್ದಾಗ ಕೂಡ ನೀವು ಅದೇ ವಿಚಾರದ ಬಗ್ಗೆ ಪ್ರೀತಿಯಿಂದ ನೀವು ಅದನ್ನು ಕಲ್ಪನೆಯಲ್ಲಿ ಮೂಡಿಸ್ಕೊಂಡಾಗ ಒಂದು ಮನೆಯನ್ನು ಕಟ್ಟಬೇಕು, ಆ ಮನೆ ಹೀಗೆ ಇರಬೇಕು, ನಾವು ಹೀಗೆ ವಾಸ ಮಾಡಬೇಕು ಅಂತ ಹೇಳಿ ನಾವು ಅದನ್ನು ಕಲ್ಪನಾ ರೂಪಕ್ಕೆ ತಂದ್ಕೊಂಡು ಅದರ ಮೇಲೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಆ ಬ್ರಹ್ಮಾಂಡ, ಆ ಗುರುವು, ಆ ದೈವಶಕ್ತಿ ನಮಗದನ್ನು ತಂದು ಕೊಡುವುದರಲ್ಲಿ ಯಶಸ್ಸನ್ನು ಪಡ್ಕೊಳ್ಳುತ್ತೆ, ಅಂದರೆ ಗೆಲುವನ್ನು ಪಡ್ಕೊಳ್ಳುತ್ತೆ, ಅಂದರೆ ತಂದು ಕೊಟ್ಟೇ ಕೊಡುತ್ತೆ. ಅದು ಬಿಟ್ಟು ಕೆಲವರ ಉದ್ದೇಶ ಏನು ಗೊತ್ತಾ, ಇನ್ನೊಬ್ಬರನ್ನು ನೋಡಿ ಹೊಟ್ಟೆ ಉರ್ಕೊಳ್ಳೋದು, ಇನ್ನೊಬ್ಬರು ಸಾಧನೆಯನ್ನು ಕಂಡು ನಮ್ಮ ಜೀವನದಲ್ಲಿ ಯಾಕೆ ಆ ಥರ ಆಗಿಲ್ಲ ಅಂತೇಳಿ ಅಂದ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ಕೊಳ್ಳೋದು ಅದು ತಪ್ಪಾಗತ್ತೆ. ಯಾಕಂದರೆ ಅದು ಒಂದು ರೀತಿಯ ಕರ್ಮವನ್ನು ಸೃಷ್ಟಿ ಮಾಡಿಬಿಡುತ್ತೆ. ಹಾಗೆ ಹಾಗಾಗಿ ಈ ಜಗತ್ತಿನಲ್ಲಿ ಯಾರಿಗೇನು ಸಿಕ್ಕಿದೆಯೋ ಅದೆಲ್ಲ ಅವರ ಕರ್ಮಗಳಿಗೆ ತಕ್ಕ ಹಾಗೆ ಫಲ ಸಿಕ್ಕಿರೋದು ಸ್ನೇಹಿತರೆ. ಹಾಗಾಗಿ ನಾವು ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ನಾವು ನಾಳೆಯಿಂದಲೇ ನಮ್ಮ ಕೆಲವು ಅಭ್ಯಾಸಗಳನ್ನು ಬದಲಾಯಿಸ್ಕೊಂಡ್ರೆ, ನಾವು ನಾವು ಯಾರಿಗೂ ಕೂಡ ಈಗ ಕೆಟ್ಟದನ್ನು ಬಯಸ್ತಾ ಇಲ್ಲ, ಕೆಟ್ಟ ವಿಚಾರವನ್ನು ಯಾರ ಬಗ್ಗೆನೂ ಮೂಡಿಸ್ಕೊಳ್ತಾ ಇಲ್ಲ ಅಂದಮೇಲೆ ಅದೇ ರೀತಿ ನಾವು ನಮ್ಮ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಹಣವನ್ನು ಗಳಿಸಬೇಕು, ವ್ಯಾಪಾರದಲ್ಲಿ ನಮಗೆ ತುಂಬ ಅಭಿವೃದ್ಧಿ ಆಗಬೇಕು ಅಂದರೆ ನಾವು ಹಣಕ್ಕೆ, ನಮ್ಮ ಹತ್ರ ಇರುವ ಹಣಕ್ಕೆ ನಾವು ಗೌರವ ಕೊಡಬೇಕು. ಮೊದಲು ಹಣದ ವಿಚಾರನೇ ತಗೊಳ್ತಾ ಇದ್ದೀನಿ ಇಲ್ಲಿ. ಅಂದರೆ ಇವತ್ತೇ ಅಂದರೆ ಹಣದ ಕಾರ್ಡ್ ಕೂಡ ಇವತ್ತೊಂದು ಬಂದಿತ್ತು ಸ್ನೇಹಿತರೆ. ಹಾಗಾಗಿ ಅಂದರೆ ನಮ್ಮ ಹತ್ರ ಈಗ ಒಂದು ಸಾವಿರ ಇದೆ, ಹತ್ತು ಸಾವಿರ ಇದೆ ಅಂದರೆ ತಾತ್ಸಾರವಾಗಿ ನೋಡಬಾರ್ದು, ಇದೇನು ದುಡ್ಡು ಬಿಡು, ನನ್ನ ಹತ್ರ ಕೋಟಿಗಟ್ಟಲೆ ಏನಿಲ್ಲ, ಇದೇ ಒಂದು ಸಾವಿರ ರೂಪಾಯಿ ಎಲ್ಲ ಇರೋದು ಅಂತ ಹೇಳಿ ಅದನ್ನು ಅಲ್ಲಿ ಇಲ್ಲಿ ಬಿಸಾಕೋದು, ಇಲ್ಲ ಅಲ್ಲಿ ಇಟ್ಟೆ ಇಲ್ಲಿ ಇಟ್ಟೆ ಬಿಡು ಎಷ್ಟು ದುಡಿದ್ರು ಇದೆ ಅಲ್ಲ ಅಂತ ಹೇಳಿ ಅದನ್ನು ತಗೊಂಡೋಗಿ ದುಡ್ಡು ತಂದು ಅಲ್ಲೆಲ್ಲ ಇಟ್ಟೆ, ಇಲ್ಲ ಅಂದರೆ ಅಯ್ಯೋ ಇಷ್ಟೇ ಅಲ್ಲ ಇವತ್ತು ಬಂದಿದೆ ನಾಳೆ ಬೆಳಗ್ಗೆ ಹೋಗುತ್ತಿದ್ದು, ನೀವೇ ಅದ್ರ ಬಗ್ಗೆ ಕಳಸ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ಅದು ಉಳಿಯೋ ಪ್ರಯತ್ನನಾದರೂ ಯಾಕೆ ಮಾಡುತ್ತೆ?
ಮಾಡುತ್ತೆ. ಯೋಚನೆ ಮಾಡಿರಿ, ನೀವು ನಿಮ್ಮ ಹೆಂಡತಿಗಾಗಿರ್ಬೋದು, ಗಂಡಂಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಕೆಲವು ಸಂಬಂಧಗಳಿಗಾಗಿರ್ಬೋದು ಪ್ರೀತಿ ಕೊಟ್ಟು, ಬೆಲೆ ಕೊಟ್ಟು, ಗೌರವ ಕೊಟ್ಟು, ಆದರ ಕೊಟ್ಟರೆ ಅವ್ರು ಯಾಕೆ ನಿಮ್ಮಿಂದ ದೂರ ಹೋಗೋಕ್ಕೆ ಇಷ್ಟಪಡ್ತಾರೆ? ಹೋಗಲ್ಲ ತಾನೇ. ಅದೇ ರೀತಿ ಹಣನೂ ಕೂಡ ಒಂದು ಹೈ ಎನರ್ಜಿ ಇರೋ ವಸ್ತು ಆಗಿದೆ. ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ ಹಿಂದೆ, ಇವತ್ತು ಕೂಡ ಒಂದು ಕಾರ್ಡ್ ಅದ್ರ ಬಗ್ಗೆ ಬಂದಿರೋದ್ರಿಂದ ಇಲ್ಲಿ ಮತ್ತೆ ಅದೇ ವಿಚಾರವನ್ನು ತಗೊಂಡಿದ್ದೀನಿ. ಹಣ ಹೈ ಎನರ್ಜಿ ಇರುವ ಒಂದು ವಸ್ತುನೇ. ಯಾಕೆ ಅದು ನಾವು ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ತಗೊಂಡಾಗ ಅದನ್ನು ಲಕ್ಷ್ಮಿ ಅಂತ ಕರಿತೀವಿ. ಅವಮಾನವನ್ನು ಲಕ್ಷ್ಮಿ ಸಹಿಸೋದಿಲ್ಲ. ಅವಳನ್ನು ಅವಮಾನಿಸಿದ ಜಾಗದಲ್ಲಿ ಅವಳು ಕ್ಷಣಕಾಲವೂ ನಿಲ್ಲೋದಿಲ್ಲ. ಒಂದು ಸಾರಿ ನಾರಾಯಣನ ಹೃದಯಕ್ಕೆ ಋಷಿ ಒಬ್ರು ಒದ್ರು ಅಂತ ಹೇಳಿ ಅವಮಾನ ಆಯಿತು, ತನ್ನ ಗಂಡನಿಗೆ ಅವಮಾನ ಆಯಿತು ಅಂತ ಹೇಳಿ ಅವನ ಹೃದಯವನ್ನೇ ಬಿಟ್ಟು, ವಕ್ಷಸ್ಥಾನವನ್ನೇ ಬಿಟ್ಟು ತೊರೆದವಳು ಅವಳು. ಅಂದರೆ ಅಷ್ಟು ಸ್ವಾಭಿಮಾನಿ ಮಹಾಲಕ್ಷ್ಮಿ. ಹಾಗಾಗಿ ಹಣಕ್ಕೆ ಅಂತ ಎನರ್ಜಿ ಇದೆ. ಯಾಕಂದರೆ ನಾವು ಹಣವನ್ನು ಎಲ್ಲೇ ಸಿಗಲಿ ಅದನ್ನು ಕಣ್ಣಿಗೆ ಹೊತ್ಕೊಂಡು ಅಮ್ಮ ಮಹಾಲಕ್ಷ್ಮಿ ಅಂತ ಹೇಳ್ತೀವಲ್ವ, ಅಲ್ಲಿಗೆ ನಾವು ಗೌರವ ಯಾವ ರೀತಿ ಕೊಡ್ತಾ ಇದ್ದೀವಿ, ಮಹಾಲಕ್ಷ್ಮಿ ಅಂತ ಹೇಳ್ಕೊಡ್ತಾ ಇದ್ದೀವಿ. ಅಂದರೆ ಹಣವನ್ನು ಎಲ್ಲಂದ್ರಲ್ಲಿಟ್ಟು ಅಗೌರವದಿಂದ ನೋಡಬಾರ್ದು. ನಮ್ಮ ಹತ್ರ ಇರೋ ಹಣದ ಬಗ್ಗೆ ನಮಗೆ ಕಾಳಜಿ ಇರಬೇಕು, ಗೌರವ ಇರಬೇಕು, ಪ್ರೀತಿ ಇರಬೇಕು. ಅದು ಹೋಗಿ ಇನ್ನೊಂದಿಷ್ಟು ಹಣವನ್ನು ಸೆಳೆದುಕೊಂಡು ಬರುತ್ತೆ. ಅಂದ್ರೆ ಬರುತ್ತೆ ಅಂದರೆ ಕೆಲಸ ಕಾರ್ಯ ಏನೂ ಮಾಡೋದಿಲ್ಲ, ಅದನ್ನು ಪ್ರೀತಿಸ್ಬಿಟ್ರೆ ಹೋಗಿ ಸೆಳ್ಕೊಂಡ್ ಬರುತ್ತೆ ಅನ್ನೋದಲ್ಲ. ನಮ್ಮ ಹತ್ರ ಇರೋ ಸ್ವಲ್ಪ ದುಡ್ಡನ್ನೇ ನಾವು ಗೌರವದಿಂದ ಒಳ್ಳೆ ರೀತಿಯಲ್ಲಿ ಅದನ್ನು ಇಟ್ಕೊಂಡು ಯಾವುದೋ ಒಂದು ವ್ಯಾಪಾರದಲ್ಲಿ ಹೂಡಿಕೆ ಮಾಡಿದಾಗ ಅದಕ್ಕೊಂದು ಗೌರವದ ಸ್ಥಾನ ಕೊಟ್ಟಾಗ ಅದು ಆಕರ್ಷಣೆ ಮಾಡ್ಕೊಳ್ಳುತ್ತೆ ತನ್ನ ಕಡೆಗೆ. ಅಂದರೆ ಯಾವುದಾದ್ರೂ ರೂಪದಲ್ಲಿ ಅಂದರೆ ತನ್ನ ಆಕರ್ಷಣೆ ಮಾಡ್ಕೊಳ್ಳುತ್ತೆ. ತನ್ನ ಒಡೆಯನಿಗೆ ನನ್ನ ಅವಶ್ಯಕತೆ ಇದೆ, ಅವನು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ. ಹಾಗೆ ನನ್ನ ಹಣದ ಮೂಲ ಅಂದರೆ ಹಣ ಅಂದರೆ ಹಣವನ್ನೇ ಆಕರ್ಷಣೆ ಮಾಡುತ್ತಲ್ಲ, ನನ್ನ ಎಲ್ಲ ಹಣವನ್ನು ನಾನು ನನ್ನ ಕಡೆನೇ ಸೆಳ್ಕೊಳ್ಳೋಣ, ನಾನು ಹೇಗೆ ಪ್ರೀ ನನಗೆ ಹೇಗೆ ಪ್ರೀತಿ ಗೌರವ ಸಿಕ್ಕಿದೋ ಅವ್ರಿಗೂ ಕೂಡ ಇಲ್ಲಿ ಅದೇ ಥರ ಸಿಗುತ್ತೆ. ಹಾಗಾಗಿ ನಾನು ಎಲ್ಲವನ್ನ ಇಲ್ಲಿಗೆ ಸೆಳ್ಕೊಂಡ್ಬಿಡೋಣ ಅಂಥೇಳಿ ವ್ಯಾಪಾರ ಅಭಿವೃದ್ಧಿ ಆಗೋದಾಗಿರ್ಬೋದು. ಈ ರೀತಿಯಾಗಿ ಅವನು ಹೆಚ್ಚಿನ ಮಟ್ಟದಲ್ಲಿ ಆ ವ್ಯಾಪಾರದಲ್ಲಿ ಲಾಭವನ್ನು ಗಳಿಸ್ತಾನೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ನನಗೆ ನಾನು ಇವತ್ತು ಮೂರೇ ಕಾರ್ಡ್ಗಳನ್ನ ತೆಗೆದಿದ್ದೆ. ಅದರಲ್ಲಿ ಒಂದು ಗ್ರ್ಯಾಟಿಟ್ಯೂಡ್ ಕಾರ್ಡು, ಒಂದು ಹಣದ ವಿಚಾರದ ಕಾರ್ಡ್ ಆಗಿತ್ತು, ಒಂದು ಪ್ರೀತಿಯ ಕಾರ್ಡ್ ಆಗಿತ್ತು. ಹಾಗಾಗಿ ಪ್ರೀತಿ ಅನ್ನೋದು ಅನ್ನೋದೇ ಅಖಂಡ ಒಂದು ವಿಶ್ವದ ಜಗತ್ತಿನ ಪ್ರೇರಣಾ ಶಕ್ತಿ ಸ್ನೇಹಿತರೆ. ಪ್ರೀತಿಯಿಂದ ನಾವು ಏನನ್ನಾದರೂ ಪಡ್ಕೊಳ್ಬೋದು, ದಿಂದ ನಾವು ಏನನ್ನಾದರೂ ಕಳ್ಕೋಬೋದು. ಹಾಗಾಗಿ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ನನಗೆ ಈ ಮೂರು ಕಾರ್ಡ್ಗಳು ಸಿಕ್ಕಿತ್ತು. ಅದನ್ನು ವಿಸ್ತಾರವಾಗಿ ನಾನು ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡಿದ್ದೀನಿ ಸ್ನೇಹಿತರೆ. ಖಂಡಿತವಾಗಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಚಾರದಲ್ಲೂ ನಾನು ಬಹಳ ಕೂಲಂಕುಷವಾಗಿ ಚರ್ಚೆ ಮಾಡಿ ನಿಮಗೆ ಅದು ಯಾವುದಾದ್ರು ರೀತಿಯಲ್ಲಿ ಸಹಾಯ ಆಗಲಿ ಅಂತೇಳಿ ಅದನ್ನು ವಿಸ್ತಾರವಾಗಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಖಂಡಿತವಾಗಿ ಸ್ವಲ್ಪ ಅರ್ಥ ಮಾಡಿಕೊಂಡು ಜೀವನದಲ್ಲಿ ನೀವು ಕೆಲವು ವಿಚಾರಗಳಲ್ಲಿ ಜಾಗೃತವಾದರೆ ಖಂಡಿತವಾಗಿ ನಿಮ್ಮ ಜೀವನ ಅಭಿವೃದ್ಧಿಯನ್ನು ಕಾಣುತ್ತೆ. ಯಾವುದೇ ವಿಚಾರದಲ್ಲಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲೇ ಆಗಿರ್ಬೋದು, ನನಗೆ ಯಾಕಪ್ಪ ಇಂಥ ಆರೋಗ್ಯ ಕೊಟ್ಟೆ, ಯಾಕಪ್ಪ ಇಂಥ ಕಾಯಿಲೆ ಬಂತು ಅಂತೇಳಿ ಆ ಕಾಯಿಲೆಯನ್ನು ನಿಂದಿಸೋದಲ್ಲ. ನನಗೆ ಯಾವ ಜನ್ಮದಲ್ಲಿ ನಾನು ಏನು ಮಾಡಿದ್ನೇನೋ ಗೊತ್ತಿಲ್ಲ, ಈ ರೀತಿಯ ಅವಸ್ಥೆ ನನ್ನದಾಗಿದೆಯಪ್ಪ ತಂದೆ, ಕ್ಷಮಿಸ್ಬಿಡಪ್ಪ ಬಿಡಪ್ಪ, ನನ್ನ ತಪ್ಪಿನ ಅರಿವಾಗಿದೆಯಪ್ಪ ತಂದೆ, ಏನಾದರೂ ಮಾಡಿ ನನಗೆ ಈ ಕಾಯಿಲೆಯಿಂದ ಮುಕ್ತಿ ಕೊಡಪ್ಪ, ನಾನು ನಿನಗೆ ಕೃತಜ್ಞಳಾಗಿರ್ತೀನಿ, ನಾನು ನಿನಗೆ ಕೃತಜ್ಞಳಾಗಿರ್ತೀನಿ ಕೊನೆಯವರೆಗೂ, ಜನ್ಮ ಜನ್ಮಕ್ಕೂ ಅಂತೇಳಿ ಈ ರೀತಿಯಾಗಿ ನಾವು ನಮ್ರತಾ ಭಾವದಿಂದ ಪ್ರಾರ್ಥನೆ ಮಾಡ್ಕೊಂಡಾಗ ಹೇಗಿರುತ್ತೆ ನೀವೇ ಯೋಚನೆ ಮಾಡಿರಿ. ಆ ಕರುಣಾಮಯ, ಆ ದಯಾಮಯ, ಆ ಪ್ರೇಮಮಯ ಸಾಯಿ ಒಲಿದೇ ಇರ್ತಾರ? ಯಾರಾದರೂ ಬಂದು ನಮಗೆ ನಾಲ್ಕು ಜೋರು ಜೋರಾಗಿ ಮಾತಾಡಿದ್ರೆ, ಒಂದು ಇದ್ದಕ್ಕಿದ್ದಾಗೆ ನಮಗೆ ಜೋರು ಜೋರಾಗಿ ಮಾತಾಡಿದರೆ ನಾವೇನಂತೀವಿ ಹೇಳ್ರಿ? ನಿಮ್ಮ ಸುಮ್ಮನೆ ಒಪ್ಕೊಂಡ್ಬಿಡ್ತೀವಾ? ಇಲ್ಲ ತಾನೇ. ಯಾರಪ್ಪ ನೀನು, ಯಾಕೋ ನನಗೆ ಹೀಗೆಲ್ಲ ಮಾತಾಡ್ತೀಯ, ನನಗೂ ನಿನಗೂ ಏನು ಸಂಬಂಧ, ಯಾಕೆ ಬೈತೀಯ, ಆ ಥರ ಈ ಥರ ಏನೇನೋ ಮಾತಾಡ್ಬಿಡ್ತೀವಿ ಅಲ್ವಾ? ನಮ್ಮ ಕರ್ಮದ ಫಲವಾಗಿ ನಮಗೆ ಆ ಕಾಯಿಲೆ ಸಿಕ್ಕಿರುತ್ತೆ, ನೋವು ಸಿಕ್ಕಿರುತ್ತೆ, ಸಮಸ್ಯೆ ಸಿಕ್ಕಿರುತ್ತೆ. ಅದಕ್ಕೆ ನಾವು ಹೇಗೆ ಬೇಕಾಗಿ ಮಾತಾಡಿದರೆ ನಮ್ಗೆ ಎದುರಿಗಿರೋರು ಆ ಮಾತನ್ನು ಕೇಳಿಸ್ಕೊಳ್ತಾರಾ? ದೇವರು ಕೇಳಿಸ್ಕೊಳ್ತಾರಾ? ಇಲ್ಲ ತಾನೇ. ನಿನಗೇನು ಕೊ ನೀನೇನು ಕೊಟ್ಟಿದ್ದೆ ಅದು ನಿನಗೆ ಮರಳಿ ಸಿಕ್ಕಿದೆಯಪ್ಪ, ಅದನ್ನು ಅನುಭವಿಸು ಅಂತಾರೆ. ಅದೇ ವಿನಮ್ರತಾ ಭಾವದಿಂದ ಭಗವಂತ, ನಾನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದ್ದೀನಿ, ಅದಕ್ಕೆ ತಕ್ಕ ಹಾಗೆ ನನಗೆ ಇದು ಸಿಕ್ಬಿಟ್ಟಿದೆಯಪ್ಪ. ದಯಾಮಯನಾದ, ಕರುಣಾಮಯನಾದ, ಪ್ರೇಮಮಯಾದ ನೀನೇ ನಮ್ಮನ್ನು ಸಲಹಲಿಲ್ದ್ರೆ, ನೀನೇ ನಮ್ಮನ್ನು ಕ್ಷಮಿಸಲಿಲ್ದ್ರೆ ಇನ್ಯಾರಪ್ಪ ನಮ್ಮನ್ನು ಕ್ಷಮಿಸ್ತಾರೆ? ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೊಂದು ಬದುಕನ್ನು ಕೊಡಪ್ಪ, ಕರುಣೆಯಿಂದ ನನ್ನನ್ನು ಅನುಗ್ರಹಿಸಪ್ಪ ಅಂಥೇಳಿ ನಾವು ಈ ರೀತಿಯಾಗಿ ದಯನೀಯವಾಗಿ ನಮ್ರತವಾಗಿ ನಮ್ರತೆಯಿಂದ ಬೇಡ್ಕೊಂಡಾಗ ಹೇಗಿರುತ್ತೆ ಯೋಚನೆ ಮಾಡಿರಿ. ನಮ್ಮ ಮಕ್ಕಳೇ ನಮಗೆ ಎದುರು ಮಾತಾಡಿದರೆ ಎಷ್ಟು ಸಿಟ್ಟು ಬಂದ್ಬಿಡುತ್ತೆ, ಹೊಡಿತೀವಲ್ವ? ಹಾಗಾದರೆ ನಮ್ಮ ಸೃಷ್ಟಿಕರ್ತರಾದ ಆ ಭಗವಂತನಿಗೆ ನಾವು ಹೇಗೆ ಬೇಕಾಗಿ ಮಾತಾಡಿದರೆ ಅವ್ರು ನಮ್ಗೆ ಯಾವ ರೀತಿ ಪೆಟ್ಟುಗಳನ್ನು ಕೊಡ್ಬೋದು ಯೋಚನೆ ಮಾಡಿರಿ. ಅವ್ರು ಹೇಳ್ತಾರೆ, ನೀನೇನು ಮಾಡಿದ್ಯೋ ಕರ್ಮ, ಅದಕ್ಕೆ ತಕ್ಕ ಹಾಗೆ ಫಲ ಕೊಡ್ತಿದ್ದೀನಪ್ಪ ಅಷ್ಟೇ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತೇಳಿ ನ್ಯಾಯ ಲೆಕ್ಕಾಚಾರಕ್ಕೆ ಹೋಗ್ಬಿಡ್ತಾರೆ, ಕಾನೂನು ಲೆಕ್ಕಾಚಾರಕ್ಕೆ ಹೋಗ್ಬಿಡ್ತಾರೆ. ಅದೇ ನಾವು ನಮ್ರತೆಯಿಂದ ಕೇಳ್ಕೊಂಡಾಗ ಹೇಗಿರುತ್ತೆ ಅಲ್ವಾ? ನಮ್ಮ ಮಕ್ಳು ಏನಾದ್ರು ತಪ್ಪು ಮಾಡಿದಾಗ ನಾವು ಜೋರು ಮಾಡಿದಾಗ, ಅಪ್ಪ ಇಲ್ಲಪ್ಪ ಇನ್ನೊಂದ್ಸರಿ ಆ ಥರ ಮಾಡಲ್ಲಪ್ಪ, ತಪ್ಪಾಯಿತು ಅಂತ ಕೇಳ್ಕೊಂಡಾಗ ನಮ್ಮ ನಮ್ಗೆ ಯಾವ ರೀತಿ ಕರುಣೆ ಉಕ್ಕಿ ಬರುತ್ತಲ್ಲ, ಕ್ಷಮಿಸ್ಬಿಡ್ತೀವಿ. ಎಂಥ ಸಿಟ್ಟು ಬಂದರೂ ಕೂಡ ಸ್ವಲ್ಪ ಸಮಯದಲ್ಲಿ ನಾವು ಆ ಸಿಟ್ಟನ್ನು ಕಡಿಮೆ ಮಾಡಿಕೊಂಡು ಅವರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಡ್ತೀವಲ್ಲ, ಅದೇ ರೀತಿ ಸ್ನೇಹಿತರೆ ಅದನ್ನೇ ಗ್ರ್ಯಾಟಿಟ್ಯೂಡ್. ಹಾಗಾಗಿ ನಮಗೆ ಏನು ಸಿಕ್ಕಿದೆಯೋ ಅದ್ರ ಬಗ್ಗೆ ನಾವು ಕೃತಜ್ಞತರಾಗಿರಬೇಕು, ನಮ್ಗೆ ಏನು ಸಿಕ್ಕಿದೆಯೋ ಅದ್ರ ಬಗ್ಗೆ ನಾವು ಪ್ರೀತಿಯನ್ನು ಹೊಂದಬೇಕು. ಈ ವಿಶ್ವವೇ ಪ್ರೀತಿಯ ಆಧಾರದ ಮೇಲೆ ನಡೀತಾ ಇದೆ ಸ್ನೇಹಿತರೆ. ಈ ವಿಶ್ವವೇ, ಈ ಜಗತ್ತೇ ಒಂದು ಪ್ರೀತಿ ಅಂತ ಹೇಳಿದರೆ ತಪ್ಪಾಗಲಾರದು. ಪ್ರೀತಿಯಿಂದ ನಾವು ಏನನ್ನಾದರೂ ಆಕರ್ಷಣೆ ಮಾಡ್ಕೊಳ್ಬೋದು, ಭಗವಂತನನ್ನೇ ಒಲಿಸ್ಕೊಳ್ಬೋದು ಅನ್ನುವ ವಿಚಾರ ಸಾಯಿ ಟ್ಯಾರೋ ರೀಡಿಂಗ್ ಸಂದೇಶವಾಗಿತ್ತು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.